ಜಿಂಬೆ ಜಿ ಜಿಂಬೆ ಬಾ ನನ್ನ ಜೊತೆಗೆ, ಹಾಡು ನನ್ನ ಹಾಡು. ಅಲ್ಲೊಮ್ಮೆ ಸುಯಿಗುಟ್ಟಿ ಇಲ್ಲೊಮ್ಮೆ ಕುಯ್ಗುಟ್ಟಿ, ಕೂಡಿಟ್ಟು ಕಾಸಿಟ್ಟು. ಜಿ ಜಿಂಬೆ ಜಿ ಜಿಂಬೆ ಬಾ ನನ್ನ ಜೊತೆಗೆ, ಹಾಡು ನನ್ನ ಹಾಡು. ಹಲೋ ಹಲೋ ಕೌರವೇಶ, ಇದೇನಪ್ಪ ಹೊಸ ವೇಷ? ಎದೆಯಾಗೆ ಯಾರು ಇಟ್ಟರು ಮಲ್ಲಿಗೆ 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 ಬಳ್ಳಿ? ಪ್ರೀತಿಯಾಗಿ ಯಾರು ನೆಟ್ಟರು ನಿನ್ನ ಕೋಪ ತಾಪಕ್ಕೆ ಕೊಳ್ಳಿ? ಎಲ್ಲೋ ಎಲ್ಲೋ ಕೌರವೇಶ, ಇದೇನಯ್ಯ ಹೊಸ ವೇಷ? ಹಲೋ ಹಲೋ ಕೌರವೇಶ. ಇವತ್ತೇನೆಲ್ಲ ಖಾಲಿ ಖಾಲಿ ಆಗ್ತಾ ಇದಲ್ಲ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ, ನನ್ನ ನಿನ್ನ ಹೃದಯದಲ್ಲಿ. ಈ ತಿಂಗಳ ಬೆಳದಿಂಗಳ ಈ ಕಂಪಿನ ಅಂಗಳ ಹೃದಯದ ಹಾಡಿನಲ್ಲಿ ಮೌನವೇ ರಾಗವು, ಉಸಿರೇ ಭಾವವು.
ಸುಂದರ. ಯಾರಿದ್ರ ಹೈಡಲ್ಲಿ ಸಪೋರ್ಟ್ ಮಾಡಿ. ಕನ್ನಡದ ಕಂದನಿಗೆ ನೀವು ಸಪೋರ್ಟ್ ಮಾಡಿ, ಪ್ರೋತ್ಸಾಹಿಸಿ. ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಯಾರಿದ್ದೀರಾ ಬನ್ನಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನನ್ನ ನೇರ ಪ್ರಸಾರಕ್ಕೆ ನಿಮ್ಮ ಪ್ರೋತ್ಸಾಹ ಇದ್ದರೆ ತಾನೇ ನಮಗೆ ಮುಂದುವರಿಯೋಕೆ ಆಗುವುದು. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಬೇರೆ ಯಾರು ಈ ಮಾತನ್ನ ಹೇಳೋದಿಲ್ಲ. ಹಿಂದೆ ತಳ್ಳೋ ಜನರೇ ಹೆಚ್ಚು ಊರಲ್ಲೆಲ್ಲ. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಇವತ್ತು ಖಾಲಿ ಖಾಲಿ ಹೊಡಿತಾ ಇದೆ ಗುರು. ಸೈಲೆಂಟ್ ಲೈವ್ ಆಗ್ಬಿಡೋಣ ಹೋಗ್ಲಿ. ಬೇರೆ ಯಾರು ಈ ಮಾತನ್ನ ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರೇ ಹೆಚ್ಚು ಊರಲ್ಲೆಲ್ಲ. ಬೇರೆ ಯಾರು ಈ ಮಾತನ್ನ ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರೇ ಹೆಚ್ಚು ಊರಲ್ಲೆಲ್ಲ. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ಬೇರೆ ಯಾರು ಈ ಮಾತನ್ನ ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರ ಹೆಚ್ಚು ಊರಲ್ಲೆಲ್ಲ. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿಮ್ಮ ಮನೆಯಲ್ಲಿ ನಿಮ್ಮ ಭಾಷೆ ಮಾತಾಡು. ಓಹೋ, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ನೇರ ಪ್ರಸಾರಕ್ಕೆ ನೇರವಾಗಿ ಯಾರೂ ಬಂದಿಲ್ಲ, ಪರೋಕ್ಷವಾಗಿ ಪರಮ ಬಂದು ಸಪೋರ್ಟ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಒಬ್ಬನೇ ಮಾತಾಡ್ಕೊಬೇಕು ಲೈವ್ ಅನ್ನೋ ಹುಚ್ಚು ಪ್ರಪಂಚದಲ್ಲಿ. ಎಂತ ಮಾಡೋದು ಮಾರ್ರೆ, ಈ ಹುಚ್ಚು ಪ್ರಪಂಚದಲ್ಲಿ ಎಂಥದ್ದು ಮಾಡೋದು?
ಶ್ರೀ ಸಾನ್ವಿ ಅಕ್ಕ ಹಾಯ್ ಅಕ್ಕ, ಟುಗೆದರ್ ಲೈವ್ ಮಾಡೋಣ ಅಂತ ಫೋನ್ ಮಾಡಿದೆ, ಯಾಕೆ ಎತ್ತಿಲ್ಲ? ಹ್ಯಾಪಿ ಹಾಯ್ ಅಂದಿದ್ದಾರೆ. Hi hi hi. ಕಾಲ್ ಮಾಡಿದ್ರೆ ಫೋನ್ ಎತ್ತಬಾರ್ದಾ? ಎಂತ ಮರ್ರೆ, ಎಂಥದ್ದು ಹೇಳ್ಬೇಕು ಅಕ್ಕ ಅವರು. ಊಟ ಆಯಿತಾ? ಆಯಿತು ಅಕ್ಕ, ಊಟ ಮಾಡ್ಕೊಂಡು ಬಂದೆ. ಈಗ ಸ್ವಲ್ಪ ಫ್ರೀ ಇದೆ, ಟುಗೆದರ್ ಲೈವ್ ಮಾಡೋಣ ಅಂತ ಕಾಲ್ ಮಾಡಿದ್ದು ನಿಮಗೆ. ಎಂಥದ್ದು ಒಂದು ಸಹ ರೆಸ್ಪಾನ್ಸ್ ಬೇ ಕೊಡೋದು ಬೇಡವಾ? ಹೌದಾ? ನಾನು ಲೈವ್ಗೆ ಎಂಟು ಗಂಟೆಗೆ. ಹೌದಾ? ಹಂಗಂದ್ರೆ ಅರ್ಧ ಗಂಟೆ ಸಪೋರ್ಟ್ ಮಾಡಿ, ನಾನು ಎಂಟು ಗಂಟೆ ನಿಮ್ಮ ಲೈವ್ಗೆ ಬರ್ತೇನೆ. ಟುಗೆದರ್ ಲೈವ್ ಮಾಡೋಣ, ಟುಗೆದರ್ ಲೈವ್ ಮಾಡೋಣ. ಓಕೆನಾ? ಓಕೆನಾ? ಎಂಟು ಗಂಟೆಗೆ ಅರ್ಧ ಗಂಟೆ ಸಪೋರ್ಟ್ ಮಾಡಿ. ಶ್ರೀ ಸಾನ್ವಿ ಅಕ್ಕಗೆ ಜಯವಾಗಲಿ, ಶ್ರೀ ಸಾನ್ವಿ ಅಕ್ಕಗೆ ಜಯವಾಗಲಿ, ಶ್ರೀ ಸಾನ್ವಿ ಅಕ್ಕಗೆ ಜಯವಾಗಲಿ. ಮೂರು ಸಪೋರ್ಟಿಂಗ್ ಮೆಸೇಜ್ ಹಾಕಿದರೆ ಮೂರಕ್ಕೂ ಜಯವಾಗಲಿ ಅಂತ ಹೇಳ್ತೀನಿ ನಿಮಗೆ. ಎಂತ ಅಕ್ಕ ಕಾಲ್ ಮಾಡಿ ಮಾಡಿ ಸಾಕಾಯಿತು, ನೀವು ಎಂಥದ್ದು ಒಂದು ರೆಸ್ಪಾನ್ಸ್ ಕೊಡುವುದು ಬೇಡವಾ? ಎಂತ ಮಾಡ್ತಾ ಉಂಟು ಈಗ ನೀವು? ಎಂತ ಮಾತ ಮತ್ತೆ ಸಮಾಚಾರ? ಎಂಥದ್ದು ಎಂದರೆ ಇದ್ದರೆ ಹೇಳಿ ಕೇಳೋಣಂತೆ. ನಾನು ಈಗ ನೋಡಿದ್ದು, ನೀವು ಹೇಗೆ ಈಗ ನೋಡಿದ್ದ? ನೋಡಿ ನೋಡಿ, ಚೆನ್ನಾಗಿ ನೋಡಿ. ನಮ್ಮ ಲೈವಲ್ಲಿ ಇವತ್ತು ಖಾಲಿ ಹೊಡಿತಾ ಇದೆ. ಇಷ್ಟು ದಿನ ಸ್ವಲ್ಪ ಕೆಲಸ ಇತ್ತು ಅಕ್ಕ, ಅವತ್ತು ಮಾಡೋಣ ಅಂದ್ಕೊಂಡೆ. ನನ್ನ ಸ್ಪೆಕ್ಟ್ ಇತ್ತಲ್ಲ, ಅದು ಲೆನ್ಸ್ನ ಕೊಟ್ಟಿದ್ದೆ ಡಾಕ್ಟ್ರ್ ಹತ್ರ ಚೆಕಪ್ಪಿಗಂತ, ಅದು ಕೊಡೋದು ಲೇಟ್ ಆಯಿತು. ಅವತ್ತು ಟುಗೆದರ್ ಎಂಟುವರೆಗೆ ಹೇಳಿದ್ದೆ ಅಲ್ಲ, ಅವತ್ತು ಒಂಬತ್ತು ಗಂಟೆ ಆಗೋಯಿತು ಬರೋದು ನಾನು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾನು ಈಗ ನೋಡಿದ್ದು. ಹೌದಾ? ಹೋಗಲಿ ಬಿಡಿ. ಸೂಪರ್ ಸಪೋರ್ಟಿಂಗಲ್ಲಿದ್ದಾರೆ ನಮ್ಮ ಸಾನ್ವಿ ಅಕ್ಕ. ಎಂಟು ಗಂಟೆಗೆ ಟುಗೆದರ್ ಲೈವು ಶುರು ಮಾಡೋಣವಾ? ನಿಮ್ಮ ಲೈವ್ಗೆ ನಾನು ಬರ್ತೀನಿ, ನಾಳೆ ನಮ್ಮ ಲೈವ್ಗೆ ನೀವು ಬನ್ನಿ, ಓಕೆನಾ? ಎಂಥದಕ್ಕ ಹೇಳಿ, ಎಂತಾದರೂ ಹೇಳಿ ಬೇಗ. ನಾಳೆ ನಿಮ್ಮ ಲೈವ್ಗೆ, ನಮ್ಮ ಲೈವ್ಗೆ ನೀವು ಬನ್ನಿ, ಇವತ್ತು ನಿಮ್ಮ ಲೈವ್ಗೆ ನಾನು ಬರ್ತೇನೆ, ಓಕೆನಾ? ಹೂನಾ ಹೂನಾ ಸಾನ್ವಿ ಅಕ್ಕ, ಎಂಥದ್ದು ನೀವು ಹೂ ಅನ್ನುವುದೂ ಇಲ್ಲ, ಹೂ ಅನ್ನುವುದಿಲ್ಲ, ಬರೀ ಮೌನ ವ್ರತ ಮಾಡಿಕೊಂಡು ಮೌನಿಯಾಗಿದ್ದರೆ ಎಂಥದ್ದು ನಾವು ಮಾಡೋದು, ಮಾತಾಡೋದು ಹೇಳಿ. ಹಲೋ, ಓ ಅಕ್ಕ, ಎಂತಾದರೂ ಹೇಳಿ. ನಾನೆಂತ ಕೇಳ್ತಿದ್ದು ನಿಮಗೆ, ಒಂದು ರೆಸ್ಪಾನ್ಸ್ ಮಾಡುವ. ಎಂತಾಯಿತು ಮೆಸೇಜ್? ಎಂತಾದರೂ ಸ್ಟ್ರಕ್ ಆಯಿತಾ? ಸ್ಟ್ರಕ್ ಎಂಥದ್ದು ಇಲ್ಲ, ಮೂರು ಮೆಸೇಜ್ ಮಾತ್ರ ಸಪೋರ್ಟಿಂಗ್, ನಾಲ್ಕು ಮೆಸೇಜ್ ಹಾಕಿದ್ದಾರೆ.
ನಿಮ್ಮ ಅಣ್ಣ ಬರುತ್ತಾರೆ ಇವತ್ತು ಟುಗೆದರ್ಗೆ. ನಮ್ಮ ಅಣ್ಣ ಮೂರು ಜನ ಮಾಡೋಣ ಹಾಗಾದರೆ. ನಿಮ್ಮ ಅಣ್ಣ, ನಾವು, ನೀವು ಎಲ್ಲ ಮೂರು ಜನ together live. Three three members. ಎಂಥದಕ್ಕ ಮೂರು ಜನ ಮಾಡೋಣವಾ ಟುಗೆದರ್ ಲೈವ್? ನಮ್ಮ ನೇರ ಪ್ರಸಾರಕ್ಕೆ ನೀವು, ನಿಮ್ಮ ನೇರ ಪ್ರಸಾರಕ್ಕೆ ನಾವು. ನನ್ನ ಲೈವ್ ಲಿಂಕ್ ಹಾಕ್ತಾ ಬಂದು ನೋಡಿ. ಓಕೆ, ಲಿಂಕ್ ಹಾಕಿದ್ರೆ ಬಂದು ನೋಡ್ಬೇಕಾ? ಜೊತೆಲಿ ಟುಗೆದರ್ ಲೈವ್ ಮಾಡೋದು ಬೇಡವಾ? ಬರೀ ಇದೆ ಆಯಿತು ನಿಮ್ಮದು. ನಿಮ್ಮ ಮಂಡೆ ಮೂರು ಜನ ಆಗಲ್ಲ ಮಾರ್ರೆ. ಎಂತಕ್ಕೆ ಆಗೋದಿಲ್ಲ? ಆಗುತ್ತದೆ, ಆಗುತ್ತೆ ಅಕ್ಕ, ಎಂತಕ್ಕೆ ಆಗೋದಿಲ್ಲ? ನೀವು ನೋಡಿದ್ದೀರಾ, ಸುಮಾರು ಐದು ಜನ ಮಾಡ್ಬೋದು ಟುಗೆದರ್ ಲೈವ್. ನಗು ಅಪ್ಪು, ಹ್ಞೂ S P hi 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 ಎಂದಿದ್ದಾರೆ. Hi hi ನಗು ಅಪ್ಪು, ಎಂಥದು ಅಪ್ಪು, ನಗು ಅಪ್ಪು ನಮಸ್ಕಾರ, ಹೇಗಿದ್ದೀರಾ ನಗು ಅಪ್ಪು? ಎರಡನೇ ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಬಂದಿದ್ದಾರೆ. ಹಾಯ್ ಅಂತ ನಮ್ಮ ಸಾನ್ವಿ ಅಕ್ಕ ಅವರು ಹೇಳ್ತಾ ಇದ್ದಾರೆ. ಬರೀದಾಯ್ತು, ಅವ್ರು ಇವ್ರು ಹೇಳೋದೇ ಆಯಿತು, ನಾವು ಯಾವಾಗ ಹೇಳೋದು? ಲೈಕ್ ಡನ್ ಮಾರ್ರೇ, ಧನ್ಯವಾದಗಳು ಮಾರ್ರೆ. ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಮಾರ್ರೆ. ಎಂತ ಮಾಡ್ತಾ ಉಂಟು ನಮ್ಮ ಅಪ್ಪು ಬಾಸ್ ಅವರು. ಊಟ ಆಯ್ತಾ ಬ್ರೋ? ಆಯಿತು ಬ್ರೋ, ನಿಮ್ಮದು ಊಟ ಆಯ್ತಾ? ಹಾಯ್ ಬಂದರು ನೋಡಿ, ಯಾರದು ಬಂದದ್ದು? ಬಂದರು ನೋಡಿ ಅಂತಾರೆ, ಯಾರದು ಬಂದದ್ದು ಅಂತ ಹೇಳಬೇಕಲ್ಲ. ಆನ್ ಆಫ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ, ಇದೇ ಆಯಿತು ನಿಮ್ಮದು. ಸಾನ್ವಿ ಅಕ್ಕ, ಪ್ರತಿಮಾ ಅಕ್ಕ ಅಲ್ಲ ನಿಮ್ಮ ಹೆಸರು, ನಿಮ್ಮ ಮಗಳ ಹೆಸರು ಸಾನ್ವಿ ಅಕ್ಕ. ಎಸ್ ಪಿ ಅಂತ ಏನಿದೆ? S P S P Sangliana. Tan tan ಟಡಡಡನ್ tan tan. ನಾನು ಹೇಳಿದ್ದು ಇವರೇ. ಓ, ನಿಮ್ಮ ಅಣ್ಣನಾ? ಓ, ನಿಮ್ಮ ಅಣ್ಣ ಜೊತೆ ಟುಗೆದರ್ ಲೈವಾ? ಮೂರು ಜನ ಮಾಡೋಣ ಹಾಗಾದರೆ ಟುಗೆದರ್ ಲೈವು ಸೂಪರ್ ಇರುತ್ತಲ್ಲ. ಮಲ್ಟಿ ಲೈವ್ ಮಾತಿನ ಮಲ್ಲ ಅನ್ನದ ಅಲ್ಲ ಅದು Anand, A N A N D. ಎಂಥದ್ದು ಅಕ್ಕ ನಿಮಗೆ ಕನ್ನಡ ಬರೆಯೋಕ್ಕೆ ಬರೋಲ್ಲ ಅಂದರೆ ಇಂಗ್ಲೀಷ್ ಕೂಡ ಸರಿಯಾಗಿ ಬರೆಯೋಕ್ಕೆ ಬರೋಲ್ಲ ನಿಮಗೆ. ಓ ಅಕ್ಕ, ಸರಿ ಮಾಡಿ, ಕರೆಕ್ಟಾಗಿ ಮಾಡಿ. ಅದು ಆನಂದ, ಅದು ಆನಂದ ಬ್ರೋ ಅಂತ ಹಾಕಿದ್ದೀರಲ್ಲ, ಎಂಥದ್ದು ನಿಮ್ಮದು? ಎಂಥ ಪಿರಿ ಪಿರಿ ಮಾರ್ರೆ ನಿಮ್ಮದು. ಹಾಂ ಓಕೆ, ನೋಡಿ ಅವರು ಮೂರು ಜನ ಮಾಡೋಣ ಅಂತ ಹೇಳ್ತಾರೆ. ನಮ್ಮ ಪ್ರತಿಮಾ ಅಕ್ಕನೇ ಆಗಲ್ಲ ಅಂತ ಇದ್ದಾರೆ. ಎಂತ ಆಗೋದಿಲ್ಲ ಪ್ರತಿಮಾ ಅಕ್ಕ ನಿಮ್ಮ ಕೈಯಲ್ಲಿ.
ಇವರು ಗೊತ್ತು ಎಸ್ ಪಿ. ಹೌದಾ? ಕನ್ನಡ ಸರಿಯಾಗಿ ಹಾಕಿಕೊಳ್ಳಿ, ಕನ್ನಡ ಸರಿಯಾಗಿ ಹಾಕಿಕೊಳ್ಳ. A N A N D ನೀವೇನು ಬರ್ದಿರೋದಲ್ಲಿ A N A A N A D A ಅನದ. ಹಾಂ ಹಾಂ ಹಾಂ, ನಮಗೆ ಹೇಳ್ತಾರೆ ಇವರೇ. ಹಾಂ ಹಾಂ ಹಾಂ, ಇವರೇ, ಅವರೇ ಇವರೇ ಆಗೋಯ್ತು, ಅವರೇಕಾಯಿ ಇವರೇಕಾಯಿ ಅಂತ. ಹಾಂ ಅಂತೆ ಅಪ್ಪು. ಓ ಅಪ್ಪು ಬಾಸ್, ನಗು ಅಪ್ಪು. ಇವರು ನಿಮ್ಮ ಸಿಸ್ಟರಾ ಪ್ರತಿಮಾ ಅಕ್ಕ? ಪ್ರತಿಮಾ ಅಕ್ಕಗೆ ಎಂಥ ಮಂಡೆ ಸಹ ಇಲ್ಲ, ಅನದ ಅಂತ ಹಾಕಿದ್ದಾರೆ, ಆನಂದ ಅಂತ ಹಾಕೋದು ಬಿಟ್ಟು. ಓ ಆನ ಅನದನ ಆನಂದನ ಅನದ ಅಂತ ಕರೆಯೋದ ಇವರು? ಒಂದು ಗೊತ್ತಿಲ್ಲ ಮಾರ್ರೆ. ಕನ್ನಡಕ ಸರಿಯಾಗಿ ಹಾಕಿಕೊಳ್ಳಿ ನೀವು, ಕನ್ನಡದಲ್ಲಿ ಸರಿಯಾಗಿ ಬರೆಯೋದಕ್ಕೆ ಕನ್ನಡದಲ್ಲಿ ಸರಿಯಾಗಿ ಬರೀರಿ ಅಕ್ಕ ಅವರೇ. A N A N D ನೀವು ಬರ್ದಿರೋದೇನೋ A N A D A N A N ಅನದ, ಹಾಂ ಎ ಎನ್ ಎ ಡಿ ಅಂತ ಹಾಕಿದ್ದೀರ. ಸುಚಿ ಅಕ್ಕ ಎಲ್ಲಿ? ಸುಚಿ ಅಕ್ಕ ವಿಚಿತ್ರವಾಗಿ ಚಿತ್ರಾನ್ನ ಮಾಡೋಕೆ ಹೋಗಿದ್ದಾರೆ, ಬಂದಿಲ್ಲ ಇವತ್ತು. ಸುಚಿತ್ರ ಅಕ್ಕ ವಿಚಿತ್ರವಾಗಿ ಚಿತ್ರಾನ್ನ ಮಾಡೋಕೆ ಹೋಗೋರೆ. ಇದೇನೇ ಮರ್ರೆ, ಎಂಥ ಅಣ್ಣ ಇರೋದು ನೀವು, ಒಂದೆರಡು ಹೇಳಿ ಅವ್ರಿಗೆ. ಆನಂದ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಬರೆಯೋದಕ್ಕೆ ಬರೋದಿಲ್ಲ ಅವ್ರಿಗೆ. ಕನ್ನಡದ ಕನ್ನಡಕ ಅನ್ನೋದು ಬಿಟ್ಟು ಕನ್ನಡ ಅಂತ ಹಾಕಿದ್ದಾರೆ, ಎಂಥ ಅಕ್ಕ ನಿಮಗೆ? ಹಾಂ ಹೌದು, ಹಾಂ ನೋಡೋ ನಿಜ ಅಲ್ಲ ಅಣ್ಣವರೇ, ನಮ್ಮ ಅಕ್ಕಗೆ ಕನ್ನಡಕ ಅನ್ನೋದು ಕನ್ನಡ ಅಂತ ಹಾಕವ್ರೆ, ಅನದ ಆನಂದ ಅನ್ನೋದಕ್ಕೆ ಅನದ ಅಂತ ಹಾಕವ್ರೆ. ಸ್ವಲ್ಪ ಕೂಡ ಮಂಡೆ ಸಹ ಸರಿ ಇಲ್ಲ ಅಕ್ಕ ಅವ್ರಿಗೆ. ನೀವು ಯಾರು ಲೈವ್ಗೆ ಹೋಗಲ್ಲ, ಮತ್ತೆ ಯಾರು ಬರ್ತಾರೆ? ನಾನು ಯಾವಾಗೋ ಕೆಲಸ ಮುಗಿಸ್ಕೊಂಡು ಈಗ ಬಂದೆ. ಕೆಲಸ ಬಿಟ್ಟು ಬರೀ ಲೈವ್ ಹೋಗ್ತಾ ಇದ್ದೀರಿ, ಇಲ್ಲಿ ಕೆಲಸ ಮಾಡೋದು ಯಾರು ಅಲ್ವಾ? ಮಾಡೋ ಕೆಲಸ ಬಿಟ್ಟು ಲೈವ್ ಮಾಡಿದರೆ ನಮಗೆ ಹೊಟ್ಟೆಗೆ ಊಟಕ್ಕೆ ಯಾರು ಕೊಡ್ತಾರೆ? ಲೈವಲ್ಲಿ ಎಂಥದ್ದು ಏನಾರು ಬರ್ತದ? ಎಂಥದ್ದು ಇಲ್ಲ. ಮಣ್ಣಂಗಟ್ಟಿ ಐದು ವರ್ಷ ಆಯಿತು, ಮಣ್ಣಂಗಟ್ಟಿ ಕೂಡ ಬರೋದಿಲ್ಲ. ಐದು ವರ್ಷದಿಂದ ರನ್ನಿಂಗ್ ಮಾಡ್ತಾನೇ ಇದ್ದೀನಿ ಯೂಟ್ಯೂಬು. ನಾಲ್ಕು ಸಾವಿರ ವಾಚ್ ಅವರು ತಲುಪೋದಕ್ಕಾಗಲಿಲ್ಲ. ಎಂಥ ಜನ್ಮ ನಮ್ಮದು ಮರ್ರೇ, ಎಂಥ ಸಾವ. ಎಲ್ಲೂ ಹೋಗಬೇಡಿ, ಎಲ್ಲೂ ಹೋಗಲ್ಲ ನಾನು, ಎಲ್ಲೂ ಹೋಗಲ್ಲ, ನೀವೇ ಇರುವಾಗ ನಾನು ಎಲ್ಲೂ ಹೋಗಲ್ಲ. ಅಕ್ಕ ಕೋಳಿ ಪುಕ್ಕ.
ಸಾನ್ವಿ ಅಕ್ಕ, ಸಾನ್ವಿ ಅಕ್ಕ, ಸಾನ್ವಿ ಅಕ್ಕ ಅವರ ಮಂಡೆ, ಹಾಂ ಎಸ್, ಅವರ ಮಂಡೆ ಮಾರ್ರೆ. ಮಾತಿನ ಮಲ್ಲ ಆನಂದ. ಈಗಲಾದರೂ ಕನ್ನಡನ ಸರಿಯಾಗಿ ಬರೆದ್ರಲ್ಲ. ಕನ್ನಡ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. ಪ್ರತಿಮಾ ಅಕ್ಕ ಕನ್ನಡದಲ್ಲಿ ಬರೆದ ಮೇಲೆ ಉದಯವಾಯಿತು ನಮ್ಮ ಕನ್ನಡ ನಾಡು ಅಲ್ವಾ ಪ್ರತಿಮಾ ಅಕ್ಕ? ಈಗ ಬಂತು ನೋಡಿ ಕನ್ನಡ. ಎಂಥ ಕನ್ನಡ ಬರೆಯೋದು ನೀವು? ಓ ಅಣ್ಣ, ನೀವು ಕನ್ನಡದಲ್ಲಿ ಬರೆಯಿರಿ, ಯಾಕೆ ಇಂಗ್ಲೀಷಲ್ಲಿ ಬರೆಯೋದು ನೀವು? ನಿಮ್ಮ ಮಂಡೆ ಉಂಟಾ? ಎಷ್ಟು ಚಂದ ಕನ್ನಡ ಭಾಷೆ ಉಂಟಲ್ಲ, ಅದರಲ್ಲಿ ಬರೆಯೋದಿಲ್ಲ. ಬರೆಯೋದು ಬಿಟ್ಟು ಎಂಥದ್ದು ಒಂದು ಮಾತಿಲ್ಲ, ಕತೆ ಇಲ್ಲ ನಿಮ್ಮದು. ಓ ಅಕ್ಕ, ಎಂಥ ನಿಮ್ಮ ಸಮಾಚಾರ? ಕಾಣದಂತೆ ಮಾಯವಾದರು ನಮ್ಮ ಅಕ್ಕ. ಇವತ್ತು ನನ್ನ ಲೈವ್ಗೆ ಬಂದಿಲ್ಲ ಅಂದರೆ ಅಷ್ಟೇ. ಟುಗೆದರ್ ಲೈವ್ ಮಾಡಬೇಕು ಅಷ್ಟೇ. ನಾನು ಟುಗೆದರ್ ಲೈವ್ಗೆ ಬರೋದು. ನಾಳೆಯಿಂದ ಬರಲ್ಲ, ಲಿಂಕ್ ಹಾಕಿದ್ರು. ಓ ಅಕ್ಕ, ಟುಗೆದರ್ ಲೈವ್ ಮೂರು ಜನ ಇಲ್ಲ, ನಾನು ನೀನು ಇಬ್ಬರು ಮಾಡಬೇಕು ಇವಾಗ ಫೇಸ್ ಲೈವ್, ಓಕೆನಾ? Face live, face live. ಏನಕ್ಕ, ಹೂನಾ ಹೂನಾ? ಈಗಲೇ ಹೇಳಬೇಕು. ನಮಗೂ ತುಂಬ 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 ಕೆಲಸಗಳು ಉಂಟು, ಕನ್ನಡದ ಕೆಲಸಗಳು ಉಂಟು ಇನ್ನು ಮೇಲೆ. ನಾಳೆಯಿಂದ ಬಂದ ನಾಳೆಯಿಂದ ಇರಲಿ. ಇವತ್ತು ಲಿಂಕ್ ಹಾಕಿ ಟುಗೆದರ್ ಲೈವ್ ಮೂರು ಜನ ಇಲ್ಲ ನಾಲ್ಕು ಜನ ಮಾಡೋಣ, ಏನಂತೀರ? ಆನಂದ್ಗೆ ಇಂಗ್ಲೀಷ್ ಬರಲ್ಲ ಮರೇ. ಎನ್ ಎಂ ನಿಮಗೆ ಕನ್ನಡ ಬರಲ್ಲ, ನನಗೆ ಇಂಗ್ಲೀಷ್ ಬರಲ್ಲ ಅಷ್ಟೇ ತಾನೇ. ನಮ್ಮ ಮಾತೃಭಾಷೆ ಚೆನ್ನಾಗಿ ಬರುತ್ತೆ, ನಿಮಗೆ ಬಾತ್ರೂಮ್ ಭಾಷೆ ಇಂಗ್ಲೀಷ್ ಬರುತ್ತೆ ಅಷ್ಟೇ. ನಾನು ಫೇಸ್ ಲವ್ ಮಾಡಲ್ಲ, ನೀವು ಫೇಸ್ ಲವ್ ಮಾಡಬೇಡಿ, ಫೇಸ್ ಲೈವ್ ಮಾಡಿ. ನೋಡಿ ಕನ್ನಡ ಹೆಂಗೆ ಬರೀತಾರೆ, ಲವ್ ಅಂತೆ. ಎಂಥ ಅಕ್ಕ ನೀವು, ಲೈವು ಲವ್ ಎರಡಿಗೂ ವ್ಯತ್ಯಾಸ ಬೇಡವಾ? ಸರಿ, ಕನ್ನಡ ಬರೆಯೋದಕ್ಕೆ ಬರೋದಿಲ್ಲ ನಿಮಗೆ, ಎಂಥ ನಿಮ್ಮ ಕತೆ? ನಾನು ಫೇಸ್ ಲೈವ ಮಾಡಲ್ಲ, ಬರೀ ಡವ್ ಮಾಡ್ತೀರ, ಲವ್ ಲೈವ್ ಮಾಡಲ್ಲ. ಫೇಸ್ ಡವ್. ಹೋಗಿ ನಿಮ್ಮ ಕೆಲಸ ಮಾಡಿಕೊಳ್ಳಿ. ಹಂಗಂದ್ರೆ ನಿಮ್ಮ ಲವ್ ಲವ್ ಅಲ್ಲ, ಲೈವ್ಗೆ ಬರೋ ಹಾಗಿಲ್ಲ, ನಾವು ನಮ್ಮ ಕೆಲಸ ಮಾಡ್ಕೋಬೇಕಾಗಾದ್ರೆ. ಹೋಗ, ಯಾಕೆ ಕೋಪ ಮಾಡ್ಕೊಂಡು ಹೊರಟೆ ಹೋದ್ರಲ್ಲ ಇವರು. ಓ ಅಕ್ಕ, ಪ್ರತಿಮಕ್ಕ, ಮಾತಿನ ಮಲ್ಲಕ್ಕ, ಕೀಟಲೆ ತಿಮ್ಮಕ್ಕ, ಎಲ್ಲೋಯ್ತಿದ್ದು ನಮ್ಮಕ್ಕ ಕೋಳಿ ಕೊಕ್ಕ.
Hello hello hello, one two three one two three, mic testing. ಅಪರೂಪಕ್ಕೆ ಬರೋದು, ವಿಪರೀತವಾಗಿ ಹೋಗೋದು. ನಾವು ಸ್ಟಾರ್ಟಿಂಗಲ್ಲಿ ಎಷ್ಟು ಇವರಿಗೆ ಸಪೋರ್ಟ್ ಮಾಡಿಲ್ಲ, ಇವರಿಗೆ ನಮ್ಮದು ಒಂದು ಗಂಟೆ ಬಂದು ಸಪೋರ್ಟ್ ಮಾಡಿಲ್ಲ ಇವರು ಬಂದು. ಇವರು ಮಂಡೆ ಎಂಥ ಮಂಡೆ ಇವರದ್ದು, ಒಂದು ಸರಿ ಇಲ್ಲ. ಹೋಗಿ ನಿಮ್ಮ ಕೆಲಸ ಮಾಡಿಕೊಳ್ಳಿ. ಹಂಗಂದರೆ ಇವ್ರಿಗೆ ಲೈವ್ ಹೋಗೋದು ಬೇಡ ಅಂತ ಅರ್ಥ. ನೋಡೋಣ ಅಕ್ಕ ಏನು ಹೇಳ್ತಾರೋ ಲಾಸ್ಟ್ಗೆ. ಇನ್ನೂ ಒಂದು ಹತ್ತು ನಿಮಿಷ ಇದೆ. ಏಳು ಐವತ್ತೆರಡು. ಈ ಸುಂದರ ಬೆಳದಿಂಗಳ ಸಾಂಗ್ ಹೇಳ್ಕೊಂಡಿರ್ಬೇಕಷ್ಟೆ. ಸೂಪರ್. ಅಕ್ಕ ಹೇಳಿ, ಇವಾಗ ಏನು ಹೇಳು, ಬರಲ್ಲ ಬೇಡ ನಿಮ್ಮ ಲೈವ್ಗೆ? ಟುಗೆದರ್ ಲೈವ್ ಓಕೆನಾ? ಓಕೆ, ಟುಗೆದರ್ ಲೈವ್ ನಾನು ಬರ್ತೀನಿ ನಿಮ್ಮ ಲೈವ್ಗೆ, ಓಕೆನಾ? ಫೇಸ್ ಲೈವ್ ಮಾಡಬೇಡಿ, ಆ ಲೈವೇ ಮಾಡೋಣ. ಹ್ಞೂ ಅಂತೀರಾ, ಹ್ಞೂ ಅಂತೀರಾ? ನಿಮ್ಮ ಮಂಡೆ ಹೊಡಿತಾ ಈಗ ನಾನು ಎಲ್ಲಿ ಹೋಗಿಲ್ಲ. ನಾವು ಹೇಳೋದೆಲ್ಲ ಕೇಳಿಸ್ಕೊಳ್ತಾ ಇದ್ದೀರಾ ಹಾಗಾದರೆ. ಫೇಸ್ ಲೈವ್, ಫೇಸ್ ಲೈವ್, ಜಲ್ದಿ ಜಲ್ದಿ ಫೇಸ್ ಲೈವ್ಗೆ ಪ್ರಿಪೇರ್ ಆಗಿ. ಓ ಅಕ್ಕ ಇದ್ದೀರಾ? ಫೇಸ್ ಲೈವ್ಗೆ ರೆಡಿಯಾಗಿ ನಾನು ಬರ್ತಾ ಉಂಟು. ನೀವೇ ನೀವು ರೆಡಿಯಾಗುವುದುಂಟು. ಫಾಸ್ಟ್ ಮೆಸೇಜ್ ಹಾಕಿ ಎಂಡ್ ಮಾಡ್ತೀನಿ ಆಯಿತಾ? ಈ ಸುಂದರ ಬೆಳದಿ ಏನಕ್ಕ ಟುಗೆದರ್ ಲೈವ್ ಮಾಡೋಣ, ಏನು ಕತೆ ಹೇಳಿ ಬೇಗ ಫಾಸ್ಟ್. ಕೇವಲ ಎಂಟು ನಿಮಿಷಗಳು ಮಾತ್ರ ಇದೆ. ಕೇವಲ ಆರು ನಿಮಿಷಗಳು ಮಾತ್ರ ಇದೆ. ಬೇಗ ಫೇಸ್ ಲೈವ್ ಮಾಡೋದಾ, ಟುಗೆದರ್ ಲೈವ್ ಮಾಡೋದಾ ಬೇಡವಾ? ಬೇಗ ಹೇಳಬೇಕಾಗಿ ವಿನಂತಿ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚಿನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ, ಇಂಥ ಭುವಿಯಲ್ಲಿ ನನ್ನ. ಸೂಪರ್ ಸಪೋರ್ಟಿಂಗಲ್ಲಿ ನಮ್ಮ ಪ್ರತಿಮಾ ಅಕ್ಕ. ಅಕ್ಕ, ಟುಗೆದರ್ ಲೈವ್ ಓಕೆನಾ? ಹೂನಾ ಹೂನಾ? ಬೇಗ, ಇನ್ನು ನಾಲ್ಕು ನಿಮಿಷ ಇದೆ, ಬೇಗ ಹೇಳಿ. ಇದೀನಿ ಸರಿ. ಇವಾಗ ಏನು ನಿಮ್ಮ ಲೈವ್ಗೆ ನಾನು ಬರಲ್ಲ ಬೇಡ? ಟುಗೆದರ್ ಲೈವ್, ಟುಗೆದರ್ ಲೈವ್ ಎಂತ ಹೇಳಿ ಬೇಗ. ನಿಮ್ಮ ಲೈವ್ಗೆ ನಾನು ಬರ್ತೇನೆ ಈಗ. ಟುಗೆದರ್ ಲೈವ್ ಮಾಡೋಣ. Together live okay. Bye ಬಾಯಾ? ಎಂತ ಅಕ್ಕ, ಟುಗೆದರ್ ಲೈವ್ ಓಕೆನಾ? ಶ್ರೀ ಸಾನ್ವಿ ಅಕ್ಕ, ಟುಗೆದರ್ ಲೈವ್ ಮಾಡೋಣ. ಎಂಥದ್ದು ಇಲ್ಲ, ಉಸಿರೇ ಇಲ್ಲವೇ? ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕ್ತಾ ಇರೋ ಪ್ರತಿಮಾ ಅಕ್ಕಗೆ ಧನ್ಯವಾದಗಳು. ಟುಗೆದರ್ ಲೈವ್ಗೆ ನಾನು ರೆಡಿ, ನೀವು ರೆಡಿನಾ? ಧನ್ ತುಂಬ ಧನ್ಯವಾದ ತುಂಬು ಹೃದಯದಿಂದ. ಎಷ್ಟು ಚಂದ ಚಂದ ಮೆಸೇಜ್ಗಳಿಂದ. ಇಲ್ಲಿಗೆ ನಮ್ಮ ನೇರ ಪ್ರಸಾರ ಮುಗಿಯುವ ತವಕದಲ್ಲಿದೆ. ನಮ್ಮ ಅಕ್ಕವರು ಆಜ್ಞೆ ಕೊಟ್ಟರೆ. ಈ ಸುಂದರ ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ಹೃದಯದಲ್ಲಿ.